ವಿದ್ಯಾರ್ಥಿಗಳೇ, ಏಳನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ಎಂಟು ಭಾಗಲಬ್ಧ ಸಂಖ್ಯೆಗಳು ಅನ್ನೋ ಪಾಠದ ಅಭ್ಯಾಸ ಎಂಟು ಪಾಯಿಂಟ್ ಒಂದರ ಪ್ರಶ್ನೆ ನಾಲ್ಕು ಮತ್ತು ಐದರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಸಂಖ್ಯಾ ರೇಖೆಯನ್ನು ರಚಿಸಿ ಮುಂದಿನ ಭಾಗಲಬ್ಧ ಸಂಖ್ಯೆಯನ್ನು ಅದರ ಮೇಲೆ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ಈಗ ಮೊದಲನೇ ಲೆಕ್ಕ ಏನಾಗಿದೆ, ನಾಲ್ಕನೇ ಮೂರು ಅಂತ ಕೊಟ್ಟಿದ್ದಾರೆ. ನಾಲ್ಕನೇ ಮೂರು ಅಂತಂದರೆ ನಮಗೆ ಗೊತ್ತಿದೆ ಇದೆಷ್ಟು ಮುಕ್ಕಾಲು ಭಾಗ ಅಂತ ಕರಿತೀವಿ. ಅಂದರೆ ಇದನ್ನು ಅಥವಾ ಭಾಗಿಸ್ಬೋದು ಬೇಕಾದರೆ ನಾವು ಮೂರನ್ನು ನಾಲ್ಕರಿಂದ ಭಾಗಿಸಿದ್ರೆ ಹೋಗೋದಿಲ್ಲ, ಸೊನ್ನೆ ಪಾಯಿಂಟ್ ಕಟ್ಟಿದ್ರೆ ಅಲ್ಲಿ ಸೊನ್ನೆ ಬರುತ್ತೆ, ಹೌದಾ? ನಾಲ್ಕು ಏಳೇ ಇಪ್ಪತ್ತ ಎಂಟು ಬರುತ್ತೆ, ಹೌದಾ? ಇದನ್ನು ಮಾಡೋ ಅವಶ್ಯಕತೆ ಇಲ್ಲ, ಬಟ್ ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಎರಡು ಉಳೀತು, ಮತ್ತು ಸೊನ್ನೆ ತೊಗೋಬೋದು, ನಾಲ್ಕೈದಲೇ ಇಪ್ಪತ್ತಾಗುತ್ತೆ. ಅಂದರೆ ಇದು ಒಂದು ಏನು ಒಂದಕ್ಕಿಂತ ಚಿಕ್ಕದು, ಅಂದರೆ ಸೊನ್ನೆ ಮತ್ತು ಒಂದರ ನಡುವೆ ಬರ್ತಕ್ಕಂಥ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ. ಇದನ್ನು ಸಂಖ್ಯಾ ರೇಖೆ ಮೇಲೆ ಗುರುತಿಸ್ಬೇಕು. ನಾವು ಫಸ್ಟ್ ಯಾವ್ದ್ರ ಮೇಲೆ ಬರುತ್ತೆ ಅಂತ ನೋಡ್ಕೋಬೇಕಂದ್ರೆ ಯಾವ್ದ್ರೊಳಗೆ ಬರುತ್ತೆ ಅಂತ. ಯಾವ್ದ್ರೊಳಗೆ ಬರುತ್ತೆ ಇದು? ಸೊನ್ನೆ ಮತ್ತು ಒಂದರ ನಡುವೆ ಬರುತ್ತೆ. ಹಾಗಾಗಿ ಇದು ನಾಲ್ಕು ನೋಡಿ, ಛೇದ ಬಹಳ ಇಂಪಾರ್ಟೆಂಟು. ಛೇದ ಯಾವುದಿದೆಯೋ ಅಷ್ಟು ಭಾಗ ಮಾಡಬೇಕು ಅಂತ. ಪ್ರತಿ ಸಂಖ್ಯೆಯ ನಡುವೆ ಛೇದ ಎಷ್ಟು ಕೊಟ್ಟಿರ್ತಾರೋ ಅಷ್ಟು ಭಾಗಗಳನ್ನಾಗಿ ಮಾಡಿ ಅಂತ ಅರ್ಥ. ಹಾಗಾಗಿ ನೋಡಿ, ಸೊನ್ನೆಯಿಂದ ಒಂದು ಇಲ್ಲಿದೆ. ಈಗ ನಾವೇನು ಮಾಡೋಣ, ನಾಲ್ಕು ಭಾಗ ಆಗಿ ಮಾಡಬೇಕು ಅಂತ. ನಾಲ್ಕು ಭಾಗ ಅಂದರೆ ಇದರ ಎಕ್ಸಾಕ್ಟ್ ಇದೇನಿದೆ, ಇದು ಎಷ್ಟು ಭಾಗ ಆಯಿತು, ಅರ್ಧ ಭಾಗ ಆಯಿತು ಅಂತ ತಿಳ್ಕೊಳ್ಳೋಣ. ಓಕೆ, ನೆಕ್ಸ್ಟ್ ಇದ್ರಾಗೆ ಇದರ ಅರ್ಧ ಭಾಗ, ಇದರ ಅರ್ಧ ಭಾಗ, ನೋಡಿ ನಾಲ್ಕು ಭಾಗ ಆಯಿತು ಅಂತ. ಅಂದರೆ ಇದು ಏನಿದೆ ಸೊನ್ನೆ, ಇದು ನಾಲ್ಕನೇ ಒಂದು ಭಾಗ, ಇದು ನಾಲ್ಕನೇ ಎರಡು ಭಾಗ, ಇದು ನಾಲ್ಕನೇ ಮೂರು ಭಾಗ, ಇದು ನಾಲ್ಕು ಬೈ ನಾಲ್ಕನೇ ಭಾಗ. ಅಂದರೆ ನಾಲ್ಕು ಬೈ ನಾಲ್ಕು ಅಂತಂದರೆ ಒಂದು ಅಂತ ಅರ್ಥ. ಸೊ ಹಾಗಾಗಿ ಈಗ ನಾಲ್ಕು ಬೈ ಮೂರು ಅಂತಂದರೆ ಯಾವುದಿದು, ಈ ಪಾಯಿಂಟು. ಸೊ ಅರ್ಥ ಆಯ್ತಾ? ಸೊ ಇದು ನಮಗೆ ಬೇಕಾದಂಥ ಸಂಖ್ಯಾ ರೇಖೆಯ ಮೇಲೆ ಈ ಭಾಗಲಬ್ಧ ಸಂಖ್ಯೆ ಗುರುತಿಸಿದಂಗೆ ಆಯಿತು ಅಂತ. ಎರಡನೇ ಲೆಕ್ಕ ಮೈನಸ್ ಐದು ಬೈ ಎಂಟು ಅಂತ, ಎಂಟನೇ ಮೈನಸ್ ಐದು ಅಂತ. ಈಗ ನಾವೇನು ಮಾಡಬೇಕು, ಛೇದ ಎಷ್ಟಿದೆಯೋ ಅಷ್ಟು ಭಾಗವನ್ನು ಮಾಡ್ಕೋಬೇಕು ಅಂತ. ಈಗ ಫಸ್ಟ್ ಈ ಸಂಖ್ಯೆ ಯಾವ್ದ್ರ ನಡುವೆ ಬರುತ್ತೆ ಅಂತ ನೋಡೋಣ. ಮೈನಸ್ ಇರೋದ್ರಿಂದ ಇದು ಸೊನ್ನೆಗಿಂತ ಚಿಕ್ಕದು ಅಂತ ಗೊತ್ತಾಗುತ್ತೆ, ಹೌದಾ? ಆಮೇಲೆ ಐದು ಬೈ ಎಂಟು ಇರೋದ್ರಿಂದ ಇದು ಯೂಶಲಿ ಒಂದಕ್ಕಿಂತ ಚಿಕ್ಕದು, ಎಂತ ಒಂದಕ್ಕಿಂತ ಮೈನಸ್ ಒಂದು ಅಂತ. ಹಾಗಾಗಿ ಸೊನ್ನೆ ಮತ್ತು ಮೈನಸ್ ಒಂದರ ನಡುವೆ ಇದು ಬರುತ್ತೆ ಅಂತ. ಈಗ ಫಸ್ಟ್ ನಾವು ಸಂಖ್ಯಾ ರೇಖೆ ಬರ್ಕೊಂಬಿಡೋಣ. ಯಾವುದರ ನಡುವೆ? ಸೊನ್ನೆ ಮತ್ತು ಮೈನಸ್ ಒಂದರ ನಡುವೆ ಇದು ಬರುತ್ತೆ ಅಂತ. ಈ ಎಂಟು ಇರೋದ್ರಿಂದ ನೋಡಿ, ಇಲ್ಲಿ ಎಂಟು ಇರೋದ್ರಿಂದ ಛೇದ ಎಂಟು ಭಾಗ ಆಗಿ ಮಾಡಬೇಕು ಅಂತ. ಎಂಟು ಭಾಗ ಅಂದರೆ ಫಸ್ಟ್ ನಾವೇನು ಮಾಡೋಣ, ನಾಲ್ಕು ಭಾಗ ಮಾಡ್ಕೊಳ್ಳೋಣ. ಓಕೆ, ಕರೆಕ್ಟಾ? ಇದರಲ್ಲಿ ಅರ್ಧ, ನೆಕ್ಸ್ಟು ಇದರಲ್ಲಿ ಅರ್ಧ, ನೆಕ್ಸ್ಟು ಇದರಲ್ಲಿ ಅರ್ಧ, ನಾಲ್ಕು ಭಾಗ ಮಾಡಿದೆ. ಈಗ ಎಂಟು ಭಾಗ ಮಾಡಬೇಕಲ್ಲ, ಸೊ ಹಂಗಾಗಿ ಇದರಲ್ಲಿ ಮತ್ತೆ ಅರ್ಧ, ಇದರಲ್ಲಿ ಅರ್ಧ, ಇದರಲ್ಲಿ ಅರ್ಧ, ಇದರಲ್ಲಿ ಅರ್ಧ. ಓಕೆ, ಈ ರೀತಿ ಮಾಡ್ಕೊಂಬಿಟ್ರೆ ನಮಗೆ ಸಿಕ್ಬಿಡುತ್ತೆ. ಈಗ ನಾವೇನು ಮಾಡೋಣ, ಈಗ ಮೈನಸ್ ಎಂಟು ಅಂತಂದ್ರೇನು, ಸಾರಿ ಮೈನಸ್ ಒಂದು ಅಂತಂದ್ರೇನು, ಮೈನಸ್ ಎಂಟನೇ ಎಂಟು ಅಂತ ಬರ್ಕೋಬೋದು. ಅಲ್ಲಿಗೆ ಎಂಟರಾಗ ಎಂಟು ಹೋದರೆ ಏನು ಭಾಗ ಆದರೆ ಮೈನಸ್ ಒಂದು ಬರುತ್ತೆ ಅಂತ. ಸೊ ಹಾಗಾದರೆ ಇದೇನಾಗತ್ತೆ, ಈ ಭಾಗ ಎಂಟನೇ ಮೈನಸ್ ಏಳು ಆಗತ್ತೆ, ಹೌದಾ? ಅದೇ ರೀತಿ ಇದು ಎಂಟನೇ ಮೈನಸ್ ಆರು ಆಗತ್ತೆ, ಇದು ಎಂಟನೇ ಮೈನಸ್ ಐದು ಆಗತ್ತೆ, ಇದು ಎಂಟನೇ ಮೈನಸ್ ನಾಲ್ಕು ಆಗುತ್ತೆ. ಸೊ ಈ ರೀತಿ ಬರ್ತಾ ಹೋಗುತ್ತೆ. ಅವ್ರೇನು ಕೇಳಿದ್ದಾರೆ, ಎಂಟನೇ ಮೈನಸ್ ಐದು ಕೇಳಿದ್ದಾರೆ. ಸೊ ಹಾಗಾಗಿ ಅದು ಈ ಸಂಖ್ಯೆ ಆಗುತ್ತೆ, ಸರಿನಾ? ಈ ಸಂಖ್ಯೆ ಆಗತ್ತೆ. ಮೂರನೇ ಲೆಕ್ಕ ಮೈನಸ್ ಏಳು ಬೈ ನಾಲ್ಕು ಅಂತ, ನಾಲ್ಕನೇ ಮೈನಸ್ ಏಳು ಅಂತ. ಇದು ಏನಾಗಿದೆ ಈಗ ನೋಡಿ, ಇದು ನಾಲ್ಕನ್ನು ಮೈನಸ್ ಏಳಕ್ಕೆ ಅಂದರೆ ಏಳಕ್ಕೆ ಭಾಗಿಸ್ತೀನಿ ನಾನು, ಹೌದಾ? ನಾಲ್ಕೊಂದಲೇ ನಾಲ್ಕು, ಮೂರು ಉಳಿತು, ಹೌದಾ? ಪಾಯಿಂಟ್ ಕಟ್ಟೋಣ, ಸೊನ್ನೆ ತಗೊಳ್ಳೋಣ, ನಾಲ್ಕು ಏಳೆ ಇಪ್ಪತ್ತೆಂಟು ಅಂದರೆ ಇದೇನಾಯಿತು ಮೈನಸ್ ಒಂದು ಪಾಯಿಂಟ್ ಏಳು ಬಂತು. ಅಂದರೆ ಇದು ಮೈನಸ್ ಒಂದಕ್ಕಿಂತ ಜಾಸ್ತಿ ಮತ್ತು ಎರಡಕ್ಕಿಂತ ಕಡಿಮೆ ಅಂತ ಗೊತ್ತಾಗುತ್ತೆ, ಹೌದಾ? ಹಾಗಾಗಿ ನಾವೇನು ಮಾಡೋಣ, ಫಸ್ಟ್ ಸಂಖ್ಯೆ ರೇಖೆಯನ್ನು ಹೇಳ್ಕೊಳ್ಳೋಣ. ಸಂಖ್ಯೆ ರೇಖೆಯನ್ನು ಹೇಳ್ಕೊಂಡೆ. ಸಂಖ್ಯೆ ರೇಖೆಯನ್ನು ಹೇಳ್ಕೊಂಡು ನಾವೇನು ಮಾಡೋಣ ಅಂತಂದರೆ ಈ ಕಡೆ ಮೈನಸ್ ಒಂದು ಮತ್ತು ಮೈನಸ್ ಎರಡರ ನಡುವೆ ಬರುತ್ತಿದ್ದು. ಯಾಕೆ ಇದು ಮೈನಸ್ ಒಂದು ಪಾಯಿಂಟ್ ಏಳು ಅಂತ ಬಂತಲ್ಲ, ಅದಕ್ಕೆ ಮೈನಸ್ ಒಂದಕ್ಕಿಂತ ಇದು ಏನು ಚಿಕ್ಕದು ಮತ್ತು ಮೈನಸ್ ಎರಡಕ್ಕಿಂತ ದೊಡ್ಡದು ಅಂತ ಅದರ ನಡುವೆ ಬರುತ್ತೆ. ಈಗ ನಾವೇನು ಮಾಡೋಣ, ಇಲ್ಲಿ ನಾಲ್ಕಿರೋದ್ರಿಂದ ನಾಲ್ಕು ಭಾಗ ಮಾಡ್ಕೋಬೇಕು. ನಾಲ್ಕು ಭಾಗ ಅಂದರೆ ಇದು ಫಸ್ಟ್ ಅರ್ಧ ಮಾಡ್ಕೊಂಬಿಡೋಣ, ಅರ್ಧ ಕರೆಕ್ಟಾಗಿ, ಮತ್ತು ಇದರಲ್ಲಿ ಅರ್ಧ, ಮತ್ತು ಇದರಲ್ಲಿ ಅರ್ಧ, ನಾಲ್ಕು ಭಾಗ ಆಯಿತು. ಸೊ ಮೈನಸ್ ಎರಡು ಅನ್ನು ಹೇಗೆ ಬರ್ಕೋಬೋದು ನಾವು? ಛೇದ ಎಷ್ಟು ಬರಬೇಕು? ಛೇದ ನಾಲ್ಕು ಬರಬೇಕು. ಹಾಗೆ ಬರ್ಕೋಬೇಕಂತಂದರೆ ನಾಲ್ಕು ಮೇಲ್ಗಡೆ ನಾಲ್ಕು ಮತ್ತು ಅಂಶದಲ್ಲಿ ನಾಲ್ಕು ಗುಣಿಸ್ಬಿಟ್ರೆ ಇದೇನಾಯಿತು, ಮೈನಸ್ ಎಂಟು ಬೈ ನಾಲ್ಕು ಬರುತ್ತೆ. ಅಂದರೆ ಮೈನಸ್ ಎಂಟು ಬೈ ನಾಲ್ಕು ಅಂತ ಬರ್ಕೋಬೋದು. ಸೊ ಇದನ್ನು ಮೈನಸ್ ಎಂಟು ಬೈ ನಾಲ್ಕು ಅಂತ ಬರ್ಕೊಂಡ್ರೆ ಇದನ್ನು ಮೈನಸ್ ಏಳು ಬೈ ನಾಲ್ಕು ಅಂತ ಬರ್ಕೋಬೋದು, ಇದನ್ನು ಮೈನಸ್ ಆರು ಬೈ ನಾಲ್ಕು ಅಂತ ಬರ್ಕೋಬೋದು, ಇದನ್ನು ಮೈನಸ್ ಐದು ಬೈ ನಾಲ್ಕು ಅಂತ ಬರ್ಕೋಬೋದು, ಇದನ್ನು ಮೈನಸ್ ನಾಲ್ಕು ಬೈ ನಾಲ್ಕು ಅಂತ ಬರ್ಕೊಂಡ್ರೆ ನಾಲ್ಕು ಅಂದರೆ ನಾಲ್ಕು ಮೈನಸ್ ಒಂದು ಬರುತ್ತೆ. ಸೊ ಆದರೆ ಅವ್ರೇನು ಕೇಳಿದ್ರೆ ಮೈನಸ್ ಏಳು ಬೈ ನಾಲ್ಕು ಅಂತ ಕೇಳಿರೋದ್ರಿಂದ ಅದು ಈ ಸಂಖ್ಯೆ ಆಗುತ್ತೆ. ನೋಡಿ, ಅದು ಈ ಸಂಖ್ಯೆ ಮೈನಸ್ ಏಳು ಬೈ ನಾಲ್ಕು ಅನ್ನೋದು ಸಂಖ್ಯೆ ರೇಖೆ ಮೇಲೆ ಈ ರೀತಿ ಗುರುತಿಸ್ಬೇಕಾಗತ್ತೆ ನಾವು. ನಾಲ್ಕನೇ ಲೆಕ್ಕ ಏಳು ಬೈ ಎಂಟು ಅಂತ ಬರುತ್ತೆ. ಏಳು ಬೈ ಎಂಟು ಅಂತಂದರೆ ಎಂಟು ಭಾಗ ನಾವು ಮಾಡಬೇಕು ಅಂತ. ಏಳು ಬೈ ಎಂಟು ನಾವು ಹೆಂಗೆ ಮಾಡ್ಬೋದು? ಯೂಶ್ವಲಿ ಎಂಟನ್ನು ಎಂಟು ಎಂಟರಿಂದ ಏಳಕ್ಕೆ ಬಾಕ್ಸ್ದಾಗ ನಾವು ಸೊನ್ನೆ ಪಾಯಿಂಟ್ ಕಟ್ಟಿದಾಗ ಇಲ್ಲಿ ಎಷ್ಟು ಬರುತ್ತೆ? ಎಂಟು ಎಂಟ್ಲೆ ಅರವತ್ನಾಲ್ಕು ಬರುತ್ತೆ ಅಲ್ವಾ? ಅಂದರೆ ಪಾಯಿಂಟ್ ಎಂಟು ಬರುತ್ತೆ. ಅಂದರೆ ಒಂದಕ್ಕಿಂತ ಇದು ಚಿಕ್ಕದು, ಸೊನ್ನೆಗಿಂತ ಜಾಸ್ತಿ ಅಂತ. ಹಂಗಾಗಿ ಸಂಖ್ಯೆ ರೇಖೆ ಬರ್ಕೊಡೋಣ. ಎಂಟು ಭಾಗ ನಾವು ಮಾಡ್ಕೋಬೇಕು. ಇದು ಸೊನ್ನೆ, ಇದು ಒಂದು ಅಂತ, ಹೌದಾ? ಸೊನ್ನೆ ಮತ್ತು ಒಂದು, ಈ ಎಂಟು ಭಾಗ ಮಾಡ್ಕೋಬೇಕಾಗಿರೋದ್ರಿಂದ ಇದು ನಡೋ ಮಧ್ಯೆ ಏನೋ ಅರ್ಧ ಭಾಗ ಮಾಡ್ಕೊಳ್ಳೋಣ. ನೆಕ್ಸ್ಟು ಇದರಲ್ಲಿ ಅರ್ಧ ಮತ್ತು ಅರ್ಧ, ಇದರಲ್ಲಿ ಅರ್ಧ, ಹೌದಾ? ನಾಲ್ಕು ಭಾಗ ಆಯಿತು. ಇದನ್ನೇ ಮತ್ತೆ ಅರ್ಧ ಮಾಡಿಬಿಟ್ರೆ ಆಯ್ತು ನೋಡಿ. ಇಲ್ಲಿ ಅರ್ಧ, ಇಲ್ಲಿ ಅರ್ಧ, ಇಲ್ಲಿ ಅರ್ಧ, ಇಲ್ಲಿ ಅರ್ಧ, ಹಿಂಗೆ ಎಂಟು ಭಾಗ ಆಯಿತು. ಸೊ ಇದನ್ನು ನಾವೇನು ಮಾಡೋಣ, ಎಂಟು ಭಾಗ ಮಾಡ್ಕೊತ ಮಾಡ್ಕೊಂಡಾಗ ಸೊನ್ನೆಯನ್ನು ಹೇಗೆ ಬರ್ಕೋಬೋದು, ಸೊನ್ನೆ ಬೈ ಎಂಟು ಅಂತ ಬರ್ಕೋಬೋದು. ಇದನ್ನು ಒಂದು ಬೈ ಎಂಟು ಅಂತ ಬರ್ಕೋಬೋದು. ಇದನ್ನು ಎರಡು ಬೈ ಎಂಟು ಅಂತ ಬರ್ಕೊಳ್ಳೋಣ. ಇದನ್ನು ಮೂರು ಬೈ ಎಂಟು ಅಂತ ಬರ್ಕೊಳ್ಳೋಣ. ಇದನ್ನು ನಾಲ್ಕು ಬೈ ಎಂಟು ಅಂತ ಬರ್ಕೊಳ್ಳೋಣ. ಇದನ್ನು ಐದು ಬೈ ಎಂಟು ಅಂತ ಬರ್ಕೊಳ್ಳೋಣ. ಇದನ್ನು ಆರು ಬೈ ಎಂಟು, ಇದನ್ನು ಏಳು ಬೈ ಎಂಟು, ಇದನ್ನು ಎಂಟು ಬೈ ಎಂಟು. ನೋಡಿ, ಎಂಟು ಬೈ ಎಂಟು ಅಂತಂದರೆ ಎಂಟರಲ್ಲಿ ಎಂಟು ಭಾಗಿಸಿದಾಗ ಉತ್ತರ ಒಂದು ಬರುತ್ತೆ, ಹೌದಾ? ಅವ್ರೇನು ಕೇಳಿದ್ದಾರೆ, ಏಳು ಬೈ ಎಂಟು ಕೇಳಿದ್ದಾರೆ. ಸೊ ಹಾಗಾಗಿ ಏಳು ಬೈ ಎಂಟು ಎಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ ಸಂಖ್ಯೆ ರೇಖೆ ಮೇಲೆ, ಸರಿನಾ? ಏಳು ಬೈ ಎಂಟು ಅಂತ ಈ ರೀತಿ ನಾವು ಗುರುತಿಸ್ಬೇಕಾಗತ್ತೆ. ಐದನೇ ಲೆಕ್ಕ, P Q R S T U A ಮತ್ತು ಬಿ ಬಿಂದುಗಳು ಸಂಖ್ಯಾ ರೇಖೆಯ ಮೇಲೆ T R is equal to R S is equal to S U ಮತ್ತು A P is equal to P Q is equal to Q B ಆಗುವಂತೆ ಇವೆ ಅಂತ ಕೊಟ್ಟಿದ್ದಾರೆ. ಪಿ ಕ್ಯೂ ಆರ್ ಎಸ್ಗಳು ಸೂಚಿಸುವ ಭಾಗಲಬ್ಧ ಸಂಖ್ಯೆಗಳನ್ನು ಕಂಡುಹಿಡಿಯಿರಿ. ನೀವೇನು ಕನ್ಫ್ಯೂಸ್ ಮಾಡ್ಕೋಬೇಡಿ, ಯಾವ ಎಸ್ ಸಮನಾಗಿದ್ದಾವೆ ಅಂತ ನೀವೇನು ಮಾಡೋದು ಬೇಡ. ಈ ಪಿ ಕ್ಯೂ ಆರ್ ಎಸ್ಗಳನ್ನು ಅಷ್ಟೇ ನೋಡಿ ಗಮನ ಇಟ್ಟು ನೋಡೋಣ. ಇಲ್ಲಿ ಏನಾಗಿದೆ ನೋಡಿ, ಇಲ್ಲಿ ಒಂದು ಮೈನಸ್ ಎರಡಿದೆ, ಇಲ್ಲಿ ಮೈನಸ್ ಒಂದಿದೆ, ಹೌದಾ? ಇಲ್ಲಿ ಪ್ಲಸ್ ಎರಡಿದೆ, ಇಲ್ಲಿ ಪ್ಲಸ್ ಮೂರಿದೆ. ಇದರ ನಡುವೆ ಎಷ್ಟು ಭಾಗ ಆಗಿ ಮಾಡಿದ್ದಾರೆ ನೋಡ್ತಾ ಹೋದ್ರೆ ಗೊತ್ತಾಯ್ತು ನೋಡಿ. ಒಂದು, ಎರಡು, ಮೂರು, ಮೂರು ಭಾಗಗಳನ್ನಾಗಿ ಮಾಡಿದ್ದಾರೆ. ಮೂರು ಭಾಗ ಅಂದರೆ ಮೂರು ಭಾಗ ಆಗಿ ಡಿವೈಡ್ ಮಾಡಿದ್ದಾರೆ. ಸೊ ಮೂರು ಭಾಗ ಆಗಿ ಡಿವೈಡ್ ಮಾಡಿದ್ದಾರೆ ಅಂತಂದರೆ ನಾವು ಛೇದ ಮೂರು ಬರಬೇಕು ಅಂತ ಅರ್ಥ. ಛೇದ ಮೂರು ಬರಬೇಕು ಅಂತ ಅರ್ಥ, ಹೌದಾ? ಸೊ ಛೇದ ಮೂರು ಬರಬೇಕು ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ಮೈನಸ್ ಎರಡಿದೆ, ಇಲ್ಲಿ ಮೈನಸ್ ಎರಡಿದೆ ನೋಡಿ, ಈ ಮೈನಸ್ ಎರಡಿದೆ. ಛೇದ ಮೂರು ಆಗಬೇಕು ಅಂತಂದರೆ ಅಂಶ ಮತ್ತು ಛೇದವನ್ನು ನಾವು ಮೂರರಿಂದ ಗುಣಿಸಿದಾಗ ಇದೇನಾಯಿತು, ಮೈನಸ್ ಆರು ಬೈ ಮೂರು ಬಂತಿದ್ದು. ಯಾವುದು? ಮೈನಸ್ ಆರು ಬೈ ಮೂರು. ಇದು ಮೈನಸ್ ಆರು ಬೈ ಮೂರು ಬಂದಾಗ
ಇದೇನಾಗುತ್ತೆ, ಮೈನಸ್ ಐದು ಬೈ ಮೂರು ಆಗುತ್ತೆ. ಇದು ಮೈನಸ್ ನಾಲ್ಕು ಬೈ ಮೂರು ಆಗುತ್ತೆ. ಇದು ಮೈನಸ್ ಮೂರು ಬೈ ಮೂರು. ನೋಡಿ, ಮೂರು ಮೂರು ಹೋದರೆ ಮೈನಸ್ ಒಂದು ಬರುತ್ತೆ, ಹೌದಾ? ಸೇಮ್ ಅದೇ ರೀತಿ ಇಲ್ಲಿ ನೋಡಿ, ಇಲ್ಲಿ ಎರಡು ಏನಿದೆ, ಈ ಎರಡು ಈ ಎರಡನ್ನು ಎಷ್ಟು ಭಾಗ, ಒಂದು ಎರಡು ಮೂರು ಭಾಗ ಮಾಡಿದ್ದಾರೆ. ಹಾಗಾಗಿ ಈ ಎರಡು ಏನಾಗಿದೆ, ಛೇದ ಮೂರಾಗಬೇಕು ಅಂತಂದರೆ ಅಂಶ ಮತ್ತು ಛೇದದಲ್ಲಿ ಮೂರರಿಂದ ಗುಣಿಸ್ಬೇಕಾಗಿದೆ. ಏನಾಗುತ್ತೆ, ಆರು ಬೈ ಮೂರಾಗುತ್ತೆ. ನೋಡಿ, ಎರಡು ಮೂರಲೆ ಆರು ಬೈ ಮೂರಾಗುತ್ತೆ. ಇದು ಆರು ಆತಂದರೆ ಇದೆಷ್ಟು, ಇದ್ರ ಮುಂದಿನ ಸಂಖ್ಯೆ ಏನು, ಏಳು ಬೈ ಮೂರು, ಇದು ಎಂಟು ಬೈ ಮೂರು, ಇದು ಒಂಬತ್ತು ಬೈ ಮೂರು. ಒಂಬತ್ತು ಬೈ ಮೂರು ಅಂದರೆ ಮೂರು ಮೂರಲೆ ಅಲ್ವಾ ಬಂತು ನೋಡಿ. ಸೊ ಹಂಗಾಗಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಫಸ್ಟ್ ಏನು ಬರ್ಕೊಳ್ಳೋಣ, ಸಂಖ್ಯೆಯ ನಡುವಿನ ಜಾಗವನ್ನು ಮೂರು ಭಾಗಗಳಾಗಿ ವಿಗ ವಿಭಾಗಿಸಿದೆ ಅಂತ ಬರ್ಕೊಳ್ಳೋಣ. ಹಾಗಾಗಿ ಇಲ್ಲೇನು ಕೇಳಿದ್ದಾರೆ, ಮೊದಲನೇದು ಪಿ ಕೇಳಿದ್ದಾರೆ, ಪಿ ಹೌದಾ? ಪಿ ಏನು ನೋಡಿ, ಏಳು ಬೈ ಮೂರು, ಕರೆಕ್ಟಾ? ಪಿ ಏಳು ಬೈ ಮೂರು ಹೆಂಗೆ ಬರ್ದ್ವಿ ಗೊತ್ತಾಯ್ತು ನಿಮಗೆ. ನೆಕ್ಸ್ಟ್ ಏನು ಕೇಳಿದ್ದಾರೆ, ಕ್ಯೂ ಕೇಳಿದ್ದಾರೆ. ಕ್ಯೂ ಏನು, ಕ್ಯೂ ಎಲ್ಲಿದೆ, ಸೊ ಇಲ್ಲಿದೆ, ಅದು ಎಂಟು ಬೈ ಮೂರು, ಕರೆಕ್ಟಾ? ನೆಕ್ಸ್ಟ್ ಆರ್ ಕೇಳಿದ್ದಾರೆ, ಆರ್ ಎಲ್ಲಿದೆ, ಈ ಕಡೆ ಇದೆ ನೋಡಿ, ಮೈನಸ್ ನಾಲ್ಕು ಬೈ ಮೂರು, ಕರೆಕ್ಟಾ? ನೆಕ್ಸ್ಟ್ ಎಸ್ ಕೇಳಿದ್ದಾರೆ, ಎಸ್ ಎಲ್ಲಿದೆ, ಇಲ್ಲಿದೆ, minus S is equal to minus ಐದು ಬೈ ಮೂರು. ಇದು ಹೆಂಗೆ ಬಂತು ಅಂತ ನಿಮಗೆ ಗೊತ್ತಾಗಿದೆ, ಕರೆಕ್ಟಾ?